ಫುಲ್ ಲೆಂತ್ ಬಂದು 12 ಇಂಚಸ್ನ ತೊಗೊಂಡು ಅದು ಸ್ಟಿಚಿಂಗ್ ಮಾಡ್ಕೊಂತ 1 ಇಂಚಸ್ನ ತೊಗೊಂಡಿದ್ದೀನಿ. ಸೊ ಟೋಟಲು 13 ಇಂಚ್ ಆಗುತ್ತೆ. 13 ಇಂಚ್ನ ಫುಲ್ ತೊಗೊಳ್ಳಿ, ಯಾಕೆಂದರೆ ನಿಮಗೆ ಸ್ಟಿಚಿಂಗ್ ಮಾರ್ಕಿಗೆ ನಿಮಗೆ ಸಹಾಯ ಆಗುತ್ತೆ. ಫ್ರಂಟ್ ಬಾಡಿ ಪಾರ್ಟ್ಗೂ ಬ್ಯಾಕ್ ಬಾಡಿ ಪಾರ್ಟ್ಗೂ ಯಾಕೆ ಇಲ್ಲಿ ಲೆಂತ್ ಫುಲ್ ಹೆಚ್ಚು ಕಮ್ಮಿ ಕಮ್ಮಿ ಇದೆ ಅಂದರೆ, ಸೊ ಇಲ್ಲಿ ನೀವು ಕಮ್ಮಿ ತೊಗೊಂಡ್ರೆ ಬ್ಯಾಕ್ ಬಾಡಿ ಪಾರ್ಟು 1 ಇಂಚ್ ಕಮ್ಮಿ ತೊಗೊಂಡಾಗ ಏನಾಗುತ್ತೆ, ಸೊ ಫ್ರಂಟ್ ಬಾಡಿ ಪಾರ್ಟ್ಗೂ ಬ್ಯಾಕ್ ಬಾಡಿ ಪಾರ್ಟ್ಗೂ ಕರೆಕ್ಟಾಗಿ ಕೂತ್ಕೊಳ್ಳುತ್ತೆ. ಇಲ್ಲಿ ನಾನು ನಿಮಗೆ ಎಕ್ಸಾಂಪಲ್ ಸಹ ತೋರಿಸ್ತೀನಿ. ಇಲ್ಲಿ ನೋಡಿ, ಫ್ರಂಟ್ ಬಾಡಿ ಪಾರ್ಟಿಂದು ಇಷ್ಟು ಉದ್ದ ಇದೆ, ಅದ್ರ ಜೊತೆಗೆ ಇವೆರಡಕ್ಕೂ ಇಲ್ಲಿ ಸಮ ಬರಬೇಕಲ್ವಾ, ಈ ಪಾಯಿಂಟಲ್ಲಿ ಕಾಣಿಸ್ತಿಲ್ಲ. ಓಕೆ, ಈ ಪಾಯಿಂಟಲ್ಲಿ ಸಮ ಬರಬೇಕಲ್ವಾ, ಸಮ ಬಂದಾಗ ಮಾತ್ರನೇ, ಅಂದರೆ ಈ ಪಾಯಿಂಟಲ್ಲಿ ಸಮ ಬರಬೇಕು. ಈ ಪಾಯಿಂಟಲ್ಲಿ ಸಮ ಬಂದರೆ ಮಾತ್ರ ನಿಮಗೆ ಕಂಪ್ಲೀಟ್ ಬ್ಲೌಸು ಇಲ್ಲಿ ಕರೆಕ್ಟಾಗಿ ಕೂತ್ಕೊಳುತ್ತೆ. ಹಾಗಾಗಿನೇ ಬ್ಯಾಕ್ ಬಾಡಿ ಪಾರ್ಟಿಗೆ ನಾವೇನು ಮಾಡ್ತೀವಿ, ಸ್ಟಿಚ್ ಮಾಡಬೇಕಾದ್ರೆ ಮಾರ್ಕ್ ಮಾಡ್ಕೋಬೇಕಾದ್ರೆ ಅಡ್ವಾನ್ಸ್ ಆಗಿ ಬ್ಯಾಕ್ ಬಾಡಿ ಪಾರ್ಟು ಒಂದು ಪಾರ್ಟು ನಾವು ಕಮ್ಮಿ ಮಾಡ್ತೀವಿ. 1 ಇಂಚಸ್ನ ಕಮ್ಮಿ ಮಾಡೋದ್ರಿಂದ ಏನಾಗುತ್ತೆ ನಿಮಗೆ ಈ ಪಾಯಿಂಟಲ್ಲಿ ಸೊ ಇದೆರಡು ಕರೆಕ್ಟಾಗಿ ಕೂತ್ಕೊಳ್ಳುತ್ತೆ, ಜಾಯಿಂಟು ಸಹ ಮಾಡ್ಬೋದು. ಇಲ್ಲಾಂದರೆ ಇದು ಮೇಲೆ ಕೆಳಗೆ ಮೇಲೆ ಕೆಳಗೆ ಆಗೋದ್ರಿಂದ ಸೊ ಬ್ಲೌಸು ಕರೆಕ್ಟಾಗಿ ಕೂತ್ಕೊಳಲ್ಲ. ಅವಾಗ ಏನಾಗುತ್ತೆ ನಿಮಗೆ ಕರೆಕ್ಟಾಗಿ ಈ ಒಂದು ಸೆಂಟ್ರ್ ಪಾಯಿಂಟ್ಗೆ ಕರೆಕ್ಟಾಗಿ ಬರಬೇಕು ಅಂದರೆ, ಸೊ ಏನು ಜಾಯಿಂಟ್ ಮಾಡ್ತೀರಲ್ಲ ಬ್ಲೌಸ್ನ, ಎರಡೂ ಸೈಡಿನ ಬ್ಲೌಸ್ನ ಜಾಯಿಂಟ್ ಮಾಡಬೇಕಾದ್ರೆ ಏನಾಗುತ್ತೆ, ಮೇಲಕ್ಕೆ ಕೆಳಕ್ಕೆ ಆಗುತ್ತೆ. ಸೊ ನೀವು ಯಾರೇ ಹೊಸದಾಗಿ ಟೈಲರಿಂಗ್ ಕಲಿತಿದ್ದೀರಾ ಅವರೆಲ್ಲರೂ first back body part front body ಪಾರ್ಟ್ಗಿಂತ 1 ಇಂಚು ಕಡಿಮೆ ತೊಗೊಳ್ಳಿ. ಕಡಿಮೆ ತೊಗೊಂಡಾಗ ಏನಾಗುತ್ತೆ ನಿಮಗೆ ಫ್ರಂಟ್ ಬಾಡಿ ಪಾರ್ಟ್ಗೂ ಮತ್ತು ಬ್ಯಾಕ್ ಬಾಡಿ ಪಾರ್ಟ್ಗೂ ಸೊ ಕರೆಕ್ಟಾಗಿ ಎರಡು ಜಾಯಿಂಟು ಕರೆಕ್ಟಾಗಿರುತ್ತೆ. ಸೊ ಮೇಲೆ ಕೆಳಕ್ಕೆ ಆಗಿರಲ್ಲ. ಸೊ ಅದೊಂದು ಕೆಲವು ಸಣ್ಣ ಪುಟ್ಟದ ಟ್ರಿಕ್ಸ್ ಇದೆ, ಆ ಟ್ರಿಕ್ಸ್ನ ಫಾಲೋ ಮಾಡಿ. ಆ ಟ್ರಿಕ್ಸ್ ಫಾಲೋ ಮಾಡೋದ್ರಿಂದ ಬ್ಲೌಸ್ ಮೆಷರ್ಮೆಂಟಿಂದ, ಬ್ಲೌಸ್ ಕರೆಕ್ಟಾಗಿ ಫಿಟ್ಟಿಂಗಿಂದ ನಿಮಗೆ ಸ್ಟಿಚಿಂಗ್ ಕೂಡ ಪರ್ಫೆಕ್ಟಾಗಿ ಬರುತ್ತೆ. ಸೊ ಇಲ್ಲಿ ಇದಾದಮೇಲೆ ಇಲ್ಲಿ ಈ ನೀವು ಏನು ಟಕ್ ಪಾರ್ಟ್ ಏನು ಮಾರ್ಕ್ ಮಾಡ್ಕೋಬೇಕು ಅಂದರೆ, ಇಲ್ಲಿ ನೀವು ಏನು ಮಾರ್ಕ್ ಮಾಡ್ಕೊಂಡಿರ್ತಿರಲ್ಲ ಈ ಪಾಯಿಂಟಿಂದ ಬ್ಲೌಸಿಂದ ಈ ಪಾಯಿಂಟಿಂದ ಈ ಪಾಯಿಂಟ್ವರೆಗೂ ಸೊ ಟೇಪ್ ಅಳತೆ ತೊಗೊಂಡು ಸೆಂಟ್ರ್ ಪಾಯಿಂಟ್ನ ತೊಗೊಳ್ಳಿ. ಸೊ ನಾನಿಲ್ಲಿ ಎಕ್ಸಾಂಪಲ್ ಅದನ್ನು ಸಹ ತೋರಿಸ್ತೀನಿ. ಇಲ್ಲಿ ಪಿಕ್ಚರ್ ರ್ಯಾಂಡಮಾಗಿ ಬರ್ದಿರೋದ್ರಿಂದ ಕರೆಕ್ಟಾಗಿ ಬರಲ್ಲ. ಸೊ ಈ ಥರ ನೀವೇನು ಬಟ್ಟೆ ಮೇಲೆ ಅಳತೆ ತೊಗೊತೀರಲ್ಲ, ಇಲ್ಲಿಂದ ಈ ಥರ ಸೆಂಟ್ರ್ ಪಾಯಿಂಟ್ನ ಒಂದು ಕ್ರಿಯೇಟ್ ಮಾಡ್ಕೊಳ್ಳಿ.
ಈಗ ಫಾರ್ ಎಕ್ಸಾಂಪಲ್ ಇಲ್ಲಿ 14 ಇಂಚ್ ಇದೆ ಅಂತ ಅನ್ಕೊಂಡು, ಒಂಚೂರು ಜಾಸ್ತಿನೇ ಇದೆ, 14.5 ಇಂಚ್ ಇದೆ. ಸೊ ಇಲ್ಲಿಂದ ಸೆಂಟ್ರ್ ಪಾಯಿಂಟ್ ಒಂದು ಕ್ರಿಯೇಟ್ ಮಾಡ್ಕೊಳ್ಳಿ ಈ ಥರ. ಸುಮ್ಮನೆ ನಾನು ರ್ಯಾಂಡಮಾಗಿ ತೋರಿಸ್ತೀನಿ. ಈ ಥರ ಸೆಂಟ್ರ್ ಪಾಯಿಂಟ್ ಒಂದು ಕ್ರಿಯೇಟ್ ಸಿಕ್ಕಾಗ, ಸೆಂಟ್ರ್ ಪಾಯಿಂಟ್ ಸಿಕ್ಕಾಗ ಅವಾಗ ಏನು ಮಾಡ್ತೀರಾ, ಆ ಸೆಂಟ್ರ್ ಪಾಯಿಂಟಿಂದ 4 ಇಂಚಸ್ನ ತಗೊಳ್ಳಿ, ಓಕೆನಾ? ಸೊ ಟೇಪಿಂದ ಅಳತೆ ಕರೆಕ್ಟಾಗಿ ಮಾಡ್ಕೊಳ್ಳಿ. ನಾನು ಸುಮ್ಮನೆ ರ್ಯಾಂಡಮಾಗಿ ತೋರಿಸೋದಕ್ಕೆ 14 ಇಂಚ್ ಬರುತ್ತೆ. 14 ಇಂಚಲ್ಲಿ ನಿಮಗೆ ಸೆಂಟ್ರ್ ಪಾಯಿಂಟು 7 ಇಂಚ್ ಬರುತ್ತೆ. 7 ಇಂಚಿಗೆ ಮಾರ್ಕ್ ಮಾಡಿಕೊಂಡು ಅಲ್ಲಿ ನಿಮಗೆ 4 ಇಂಚು, 4 ಇಂಚು ಸಾಕು, ಅದಕ್ಕಿಂತ ಬೇಡ. ಬ್ಯಾಕ್ ಪಾರ್ಟಿಗೆ 4 ಇಂಚಸ್ ಸಾಕು. 4 ಇಂಚಸ್ನ ತೊಗೊಂಡಿದ ನಂತರ ಆ ಕಡೆ ಈ ಕಡೆ ಅರ್ಧ ಅರ್ಧ ಇಂಚಸ್ನ ತೊಗೊಳ್ಳಿ. ಅದಾದಮೇಲೆ ಈ ಕಡೆ ಪಾರ್ಟ್ ಆ್ಯಸ್ ಯೂಶಲ್ 1.5 ಇಂಚು ಸ್ಟಿಚಿಂಗ್ ಮಾರ್ಕಿಗೆ. ಸೊ ಬ್ಯಾಕ್ ಪಾರ್ಟಲ್ಲಿ ಇಷ್ಟು ಬಿಟ್ಟರೆ ಎಕ್ಸ್ಟ್ರಾ ಇಷ್ಟು ಇನ್ಯಾವುದೇ ಥರದ್ದು ಬರಲ್ಲ. ಸೊ ಫ್ರಂಟ್ ಬಾಡಿ ಪಾರ್ಟಲ್ಲೇ ನಿಮಗೆ ಜಾಸ್ತಿ ಸೊ ಮೆಜರ್ಮೆಂಟಿಂದು ಟಕ್ಸ್ ಪಾಯಿಂಟು ಅವೆಲ್ಲ ಸಿಗುತ್ತೆ. ಸೊ ಇದಾದಮೇಲೆ ಬೆಲ್ಟಿಂದು ಸಹ ಹೇಳಿದೆ. ಇನ್ನು ನೆಕ್ಸ್ಟ್ ಬಂದು ನಿಮಗೆ ಸ್ಲೀವ್ಸ್ ಇನ್ ಪಾರ್ಟು ಇಲ್ಲಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ ಗೈಸ್, ಇಲ್ಲಿ ನಾನು ಸೊ ಅಡ್ವಾನ್ಸ್ ಆಗಿ ನಿಮಗೆ ಅರ್ಥ ಆಗಬೇಕು ಅನ್ನೋ ರೀಸನ್ಗೆ ಸೊ ಈ ಥರ ಇದು ಫ್ರಂಟ್ ಬಾಡಿ ಪಾರ್ಟಿಂದು, ಈ ಫ್ರಂಟ್ ಬಾಡಿ ಪಾರ್ಟಲ್ಲಿ ನಾನು ಈ ಥರ ಇದನ್ನು ನಾನು ರೆಡಿ ಮಾಡಿದ್ದೀನಿ. ಸೊ ಇಲ್ಲಿ ನಿಮಗೆ ಕಾಣಿಸ್ತಿರ್ಬೋದು. ಸೊ ಫ್ರಂಟ್ ಬಾಡಿ ಪಾರ್ಟ್ ಈ ಕಡೆ ಫೋಲ್ಡೆಡ್ ಸೈಡ್ ಇದೆ, ಈ ಕಡೆ ಬಂದು ಸೊ ಓಪನ್ ಸೈಡ್ ಇದೆ, ಓಕೆನಾ? ಸೊ ನಾನು ಇಲ್ಲಿ ಏನು ಎಕ್ಸ್ಪ್ಲೈನ್ ಮಾಡಿದೆ, ಸೊ ಅದೇ ಥರನೇ ಇಲ್ಲಿ ನಾನು ಮಾರ್ಕ್ ಮಾಡಿ ನಿಮಗೆ ತೋರಿಸ್ತೀನಿ. ಇಲ್ಲ ಅದಾದಮೇಲೆ ಟಕ್ಸ್ ಪಾಯಿಂಟು ಅಷ್ಟೇ, ಟಕ್ಸ್ ಪಾಯಿಂಟ್ ನೋಡಿ ನಾನು ಕರೆಕ್ಟಾಗಿ ಮಾರ್ಕ್ ಮಾಡ್ಕೊಂಡು ಹೋಗ್ತೀನಿ. ಹಾಫ್ ಹಾಫ್ ಇಂಚು, ಹಾಫ್ ಹಾಫ್ ಇಂಚು, ಮತ್ತು ಈ ಕಡೆ ಸೈಡ್ ಹಾಫ್ ಇಂಚು, ಆಮೇಲೆ ಇವೆರಡು ಸಹ ಕಾಲು ಕಾಲು ಇಂಚು. ಸೊ ಈ ಥರ ನಾನು ಮಾರ್ಕ್ ಮಾಡಿಕೊಂಡು ಹೋಗ್ತೀನಿ. ಸೊ ಇದೇ ರೀತಿನೇ ನೀವು ಬ್ಲೌಸ್ನ ಸೊ ಬಟ್ಟೆ ಮೇಲೆ ಸ್ಟಿಚ್ ಮಾಡೋಕ್ಕಿಂತ ಮುಂಚೆ ಇದನ್ನು ಕರೆಕ್ಟಾಗಿ ನೀವು ಮಾಡ್ಕೊಳೋದ್ರಿಂದ ನಿಮಗೆ ತುಂಬ ಉಪಯೋಗ. ಸೊ ಈ ಥರ ಮಾಡೋದ್ರಿಂದ ನಿಮಗೆ ಓಪನ್ ಮಾಡಿದಾಗ ಈ ಥರ ಸಿಗುತ್ತೆ, ಓಕೆನಾ? ಸೊ ಬೆಲ್ಟ್ ಪಾರ್ಟು ನಿಮಗೆ ಇಲ್ಲಿ ಬೆಲ್ಟ್ ಪಾರ್ಟು ನೋಡ್ಬೋದು. ಬೆಲ್ಟ್ ಪಾರ್ಟು ಕಟ್ ಮಾಡಿರೋದಕ್ಕೆ ನಿಮಗೆ ಓಪನ್ ಸೈಡು ಈ ಥರ ಓಪನ್ ಮಾಡಿದಾಗ ನಿಮ್ಗೆ ಯಾವ ಥರ ಸಿಗುತ್ತೆ, ಒಂಥರ ವಿ ಶೇಪಲ್ಲಿ ಸಿಗುತ್ತೆ. ಈ ಥರ ಉಲ್ಟಾ ಮಾಡಿ ನೋಡಿದ್ರೆ ನಿಮಗೆ ಸ್ವಲ್ಪ ವಿ ಶೇಪ್ ಕಾಣಿಸುತ್ತೆ ಅಲ್ವಾ, ಲೈಟಾಗಿ, ತುಂಬ ದೊಡ್ಡದಾಗಲ್ಲ, ಲೈಟಾಗಿ ವಿ ಶೇಪ್ ಕಾಣಿಸುತ್ತೆ. ಸೊ ಅದು ಕರೆಕ್ಟಾಗಿ ಬೆಲ್ಟು ಕೂತಿದೆ ಅಂದರೆ ಈ ಕಡೆ ಲೆಂತ್ ಬಂದು 3.5 ಇಂಚು, ಈ ಕಡೆಗೆ ಬಂದು 2.5 ಇಂಚು. ಸೊ ಬೆಲ್ಟ್ ಪಾರ್ಟು ಸಹ ನಾನು ಇಲ್ಲಿ ಮೆನ್ಷನ್ ಮಾಡಿ ತೋರಿಸ್ಬಿಡ್ತೀನಿ. So complete front part blouse ನಿಮಗೆ ಈ ಥರ ಸಿಗತ್ತೆ, ಓಕೆನಾ? ಸೊ ನಾನು ಇಲ್ಲೂ ಸಹ ಡೀಟೇಲಾಗಿ, ಸೊ ನಾನು ಆಗಲೇ ಹೇಳಿದಾಗೆ 2 ಇಂಚಸ್ನ ಮಾರ್ಕ್ ಮಾಡಿದ್ದೀನಿ ಶೋಲ್ಡರ್ ಸೊ ನಿಮಗೆ ಈ ಥರ ಸಿಗುತ್ತೆ. ಇನ್ನು ಬ್ಯಾಕ್ ಬಾಡಿ ಪಾರ್ಟು ಸಹ ನಾನು ನಿಮಗೆ ಇಲ್ಲಿ ತೋರಿಸ್ತೀನಿ. ಬ್ಯಾಕ್ ಬಾಡಿ ಪಾರ್ಟು ನಾನು ನಿಮಗೆ ಈ ಥರ ಮಾಡಿದೆ. ಸೊ ಟಕ್ಸ್ ಪಾಯಿಂಟು ಅಷ್ಟೇ ನಾನು ಇಲ್ಲಿ 4 ಇಂಚಸ್ನ ತೊಗೊಂಡಿದ್ದೀನಿ. ಸೊ ಇದೆಲ್ಲ ಅಳತೆ ಪ್ರಕಾರವಾಗಿ ನೀವು ಎಷ್ಟು ಕಂಪ್ಲೀಟ್ ಆಗುತ್ತೆ ಅಂತೀರೋ ಅಷ್ಟು ನಿಮಗೆ ಈಸಿಯಾಗಿ ನಿಮಗೆ ಬ್ಲೌಸ್ನ ಸ್ಟಿಚ್ ಮಾಡ್ಬೋದು. ಇನ್ನು ನಾನು ಸದ್ಯಕ್ಕೆ ಈಗ ಸ್ಲೀವ್ಸ್ನ ಇಲ್ಲಿ ಡ್ರಾ ಮಾಡೋಕ್ಕೋಗಲ್ಲ, ಡೈರೆಕ್ಟಾಗಿ ತೋರಿಸ್ಬಿಡ್ತೀನಿ.
ಇಲ್ಲಿಗೆ ಬಂದು ಇಲ್ಲಿ ನಿಮಗೆ ಕಾಣಿಸ್ತಿದೆ ಅಂತ ಭಾವಿಸ್ತೀನಿ. ಸೊ ಇಲ್ಲಿ ಮಾರ್ಕ್ ಮಾಡಿದ್ದೀನಿ ಆರೋ ಮಾರ್ಕ್ಗಳಲ್ಲಿ. ಸೊ ಉದ್ದ ಸೊ ನೀವು ಬಂದು 6.75 ಇಂಚನ್ನ ತೊಗೋಬೋದು. ಇದು ಅಗಲ ಬಂದು 6.5 ಇಂಚು, ಉದ್ದ ಬಂದು 5.5 ಇಂಚನ್ನ ನಾನು ತೊಗೊಂಡಿದ್ದೀನಿ. ಇನ್ನು ಇದು ಸ್ಲೀವ್ಸ್ ಲೆಂತ್ ಇದು ಬಂದು ಸುತ್ತಳತೆ ಬಂದು ನಿಮಗೆ 4.75 ಇಂಚ್ ಬರುತ್ತೆ, ಓಕೆನಾ? ಸೊ ನೀವು ಅಳತೆ ಮಾಡ್ಕೋಬೇಕಾದ್ರೆ ಇಲ್ಲಿ ನಾನು ನಿಮಗೆ ಅರ್ಥ ಆಗಲಿ ಅನ್ನೋ ಸಲುವಾಗಿ ಈ ಥರ ನಾನು ಪೀಸಸ್ನ ರೆಡಿ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಏನೇ ಆಗಿರ್ಬೋದು, ಫಸ್ಟು ನಿಮಗೆ ಅವರು ಅಳತೆ ಬ್ಲೌಸ್ ಕೊಟ್ಟಿದ್ರು ಅಂದರೆ ಅಳತೆ ಬ್ಲೌಸಲ್ಲಿ ತೊಗೊಳ್ಳಿ. ಇಲ್ಲ ಅಳತೆ ಬ್ಲೌಸು ಕರೆಕ್ಟಾಗಿ ಬರಲಿಲ್ಲ, ಸೊ ಅಳತೆ ಬ್ಲೌಸಲ್ಲಿ ನಾನು ಅವ್ರು ಕೊಟ್ಟಿರೋ ಅಳತೆ ಬ್ಲೌಸಲ್ಲಿ ತೊಗೊಂಡ್ರೆ ಸ್ವಲ್ಪ ನಂಗೆ ಹೆಚ್ಚು ಕಮ್ಮಿ ಆಗ್ಬೋದು ಅಂತ ಅನ್ಸಿದ್ರೆ ಡೈರೆಕ್ಟಾಗಿ ಬಾಡಿ ಮೆಷರ್ಮೆಂಟ್ನ ತೊಗೊಳ್ಳಿ. ಸೊ ನಿಮ್ಗೆ ಅವಾಗ ಕರೆಕ್ಟಾಗಿ ಫಿಟ್ಟಿಂಗು ಬರುತ್ತೆ, ಅಳತೆನೂ ಸಹ ಸಿಗುತ್ತೆ. ಸೊ ಅದು ನಿಮಗೆ ತುಂಬ ಹೆಲ್ಪ್ ಆಗುತ್ತೆ. ಫಸ್ಟ್ ಟೈಮು ಟೈಲರ್ ಮಾಡ್ತಿದ್ದೀರಾ, ಫಸ್ಟ್ ಟೈಮು ಬಟ್ಟೆ ಹೊಲಿತಿದ್ದೀರಾ ಅಂದರೆ ಈ ಥರ ಬಾಡಿ ಮೆಷರ್ಮೆಂಟ್ಗೆ ಈ ಥರ ಪೇಪರ್ ಕಟ್ಟಿಂಗಲ್ಲಿ ಮಾಡ್ಕೊಳ್ಳಿ. ಈ ಥರ ಪೇಪರ್ ಕಟ್ಟಿಂಗಲ್ಲಿ ಮಾಡಿಕೊಂಡ್ರೆ ನಿಮಗೆ ತುಂಬ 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 ತುಂಬಾ ಅಂದರೆ ತುಂಬ ಅನುಕೂಲ ಆಗುತ್ತೆ. ಸೊ ಈ ಥರ ನಾನು ಪ್ರತಿ ಸತಿನೂ ಅಷ್ಟೇ, ಈಗ ಮಾಮೂಲಿ ನ್ಯೂಸ್ ಪೇಪರ್ಗಳು ನಿಮ್ಮ ಮನೇಲಿ ಇದ್ದೇ ಇರುತ್ತೆ. ನ್ಯೂಸ್ ಪೇಪರಲ್ಲಿ ಈ ಥರ ನೀವು ಮೆಷರ್ಮೆಂಟ್ ಮಾಡಿಕೊಂಡ್ರೆ, ಸೊ ಪೆನ್ಸಿಲಲ್ಲಿ ಮಾಡಿಕೊಂಡ್ರೆ ಅಲ್ಲಿ ಮಾರ್ಕ್ ಮಾಡೋದು ಕಾಣಿಸಲ್ಲ ಅಂದರೆ ಇವಾಗ ಮಾರ್ಕರ್ಗಳು ಈ ಥರ ಬೇಕಾದಷ್ಟು ಸಿಗುತ್ತೆ. ಮಾರ್ಕರಲ್ಲೂ ನೀವು ಸಹ ಅಳತೆ ಮಾಡಿಕೊಂಡು ಕರೆಕ್ಟಾಗಿ ಸೊ ಬ್ಲೌಸ್ ಸ್ಟಿಚ್ ಮಾಡೋಕ್ಕೆ ಕಾರಣ ಆಗುತ್ತೆ. ಇಲ್ಲ ನನಗೆ ಪ್ರತಿ ಸತಿ ಅಳತೆ ತೊಗೊಳಕ್ಕೆ ಕಷ್ಟ ಆಗುತ್ತೆ ಅನ್ನೋದೇ ಆದರೆ, ಸೊ ಅಳತೆ ತೊಗೊಳಕ್ಕೆ ನಿಮಗೆ ಕಷ್ಟ ಆಗುತ್ತೆ ಅಂದರೆ ಈ ಥರ ನೀವು ಈ ಥರ ರೆಡಿ ಮಾಡ್ಕೊಂಡು ಇಟ್ಕೋಬೋದು. ಈ ಥರ ರೆಡಿ ಮಾಡ್ಕೊಂಡು ಇಟ್ಕೊಳೋದ್ರಿಂದ ಒಂದು ಪ್ಲಸ್ ಪಾಯಿಂಟ್ ಏನು ಅಂದರೆ ನಿಮಗೆ ಈಸಿಯಾಗಿ ನಿಮಗೆ ಅಳತೆ ಮಾಡಿಕೊಂಡು ಅಂದರೆ ಡೈರೆಕ್ಟಾಗಿ ಬ್ಲೌಸ್ ಪೀಸ್ ಮೇಲೆ ಮತ್ತು ಲೈನಿಂಗ್ ಪೀಸ್ ಮೇಲೆ ಡೈರೆಕ್ಟಾಗಿ ಅಳತೆ ಮಾಡಿಕೊಂಡು ನೀವು ಸ್ಟಿಚ್ ಮಾಡೋಕ್ಕೂ ಸರಿ ಹೋಗುತ್ತೆ. ಮ್ಯಾಕ್ಸಿಮಮ್ ಅಂದರೆ ಆ 1 ಇಂಚು ಇಲ್ಲ 2 ಇಂಚು ಇಲ್ಲ ಮ್ಯಾಕ್ಸಿಮಮ್ ಅಂದರೆ 5 ಇಂಚ್ ಒಳಗೆ ನಿಮಗೆ ಸ್ವಲ್ಪ ಸೈಜು ಹೆಚ್ಚು ಕಮ್ಮಿ ಆಗ್ಬೋದು. ಈಗ 36 ಇಂಚ್ ಬ್ಲೌಸ್ ಸೈಜ್ ತೊಗೊಂಡಿರ್ತೀರ, ಸೊ ಒಂದು ಆ ಕಡೆ ಈ ಕಡೆ ಇಂಚು ಒಂಚೂರು ಹೆಚ್ಚು ಕಮ್ಮಿ ಆಗುತ್ತೆ. ಸೊ ಸ್ಟಿಚಿಂಗ್ ಮಾರ್ಕ್ ಅಂದ್ಕೊಂಡು ಎಕ್ಸ್ಟ್ರಾ ಸ್ಟಿಚಿಂಗ್ ಪಾರ್ಟ್ ಅಂದ್ಕೊಂಡು ಸೊ ಆ ಕಡೆ ಈ ಕಡೆ ಆದಾಗ ಸೊ ನಿಮ್ಗೇನು ತೊಂದರೆ ಆಗಲ್ಲ, ನೀವು ಆರಾಮಾಗಿ ಸಹ ಸ್ಟಿಚ್ ಮಾಡ್ಬೋದು. ಸೊ ಸಾಧ್ಯವಾದರೆ ಈ ಥರದವನ್ನ ಮನೇಲಿ ಹೊಸದಾಗಿ ಟೈಲರಿಂಗ್ ಕಲಿತಿರೋರು ಸೊ ಈ ಥರ ನೀವು ರೆಡಿ ಮಾಡ್ಕೊಳ್ಳಿ. ಈ ಥರ ರೆಡಿ ಮಾಡ್ಕೊಳ್ಳೋದ್ರಿಂದ ನಿಮಗೆ ತುಂಬ ತುಂಬ ಉಪಯೋಗ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಸೊ ಯಾಕೆ ಅಂದರೆ ಇದ್ರ ಪರ್ಟಿಕ್ಯುಲರ್ಗೆ ಒತ್ತಿ ಒತ್ತಿ ಹೇಳ್ತೀನಿ ಅಂದರೆ ನೀವು ಎಷ್ಟು ಬೇಗ ಇವುಗಳನ್ನ ರೆಡಿ ಮಾಡ್ಕೊಂಡ್ರೋ ಅಷ್ಟೇ ಬೇಗ ನಿಮಗೆ ಫಾಸ್ಟಾಗಿ ಕಲಿತೀರ. ಸೊ ನಾನು ಇದೇ ರೀತಿನೇ ಕಲಿಬೇಕಾದ್ರೆ ಪ್ರಾಕ್ಟೀಸ್ ಮಾಡಿದ್ದು, ಇದೇ ರೀತಿನೇ ಇವುಗಳನ್ನ ರೆಡಿ ಮಾಡಿಕೊಂಡು ಪ್ರಾಕ್ಟೀಸ್ ಮಾಡಿದ್ದು. ಹಾಗಾಗಿ ಇದು ನನಗೆ ತುಂಬ ಅನುಕೂಲ ಆಯಿತು. ಸೊ ನಾನು ಬೇಗ ಕಲಿಯೋದಕ್ಕೂ ನನಗೆ ಸಹಾಯ ಆಯಿತು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಇಲ್ಲೇ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಈ ವಿಡಿಯೋ ಬಗ್ಗೆ ನಿಮ್ಗೆ ಅನಿಸಿಕೆ ಅಭಿಪ್ರಾಯನ ತಪ್ಪದೆ ತಿಳಿಸಿ. ಇದ್ರ ಬಗ್ಗೆ ಏನಾದರೂ ನಿಮಗೆ ಡೌಟ್ಸ್ಗಳಿದ್ರೆ ತಪ್ಪದೆ ಕಮೆಂಟ್ ಮಾಡಿ. ಈ ವಿಡಿಯೋದಲ್ಲಿ ಇನ್ನೂ ನಾನೇನಾದರೂ ಮಿಸ್ಟೇಕ್ಸ್ ಹೇಳಿದರೆ ದಯವಿಟ್ಟು ಅದನ್ನು ಹೇಳಿ ಅಂತ ಕೇಳ್ಕೊತ ಇವತ್ತಿನ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ. ಸೊ ಇದುವರೆಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋನ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ ಸರ್ಕಲ್ಗೆ ಶೇರ್ ಮಾಡಿ ಅಂತ ಕೇಳ್ಕೊತ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ.